ಎಲ್ಲ ಕಡೆನೂ ಕೂಡ ಬೊಮ್ಮು ಬಿರಿಯಾನಿ ಬೊಮ್ಮು ಬಿರಿಯಾನಿ ಅಂತ ಈಗ ಹುಟ್ಕೋಬಿಟ್ಟಿದೆ ಬಟ್ ನ್ಯಾಚುರಲ್ ಆಗಿ ನಾವು ಮಾಡೋದು ಇಲ್ಲಿ ಆದಿವಾಸಿಗಳು ಏನು ಮಾಡ್ತಾ ಇದ್ದೀವಿ ಒಂದು ಹನ್ನೊಂದು ವರ್ಷದಿಂದ ನಮ್ಮ ಟ್ರೈಬ್ಸು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕಾಡಿಗೆ ಹೋಗ್ಬೇಕಾದ್ರೆ ಪಾತ್ರೆಗಳು ತೊಗೊಂಡು ಹೋಗ ಹೋಗೋಕ್ಕಾಗ್ತಾ ಇರಲಿಲ್ಲ ಆ ಟೈಮಲ್ಲಿ ಬೊಂಬೆಲ್ಲೇ ಸಾಂಬಾರು ಇರ್ಬೋದು ರೈಸ್ ಇರ್ಬೋದು ಎಲ್ಲ ಮಾಡ್ಕೊಂಡು ಪ್ರಿಪರೇಷನ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿ ಬರ್ತಾಯಿದ್ರು ಈಗ ಬಿರಿಯಾನಿ ಅಂದಾಗ ಕಾಮನ್ ಆಗಿ ಎಲ್ಲ ಕಡೆ ಸಿಗುತ್ತೆ ಬಟ್ ಇಲ್ಲಿ ಬೊಂಬು ಬಿರಿಯಾನಿ ಏನಕ್ಕೆ ಈ ಥರ ಮುಗಿ ಬೀಳ್ತಿದ್ದಾರೆ ಅಂತಂದರೆ ಮಸಾಲೆ ಐಟಮ್ ನಾವು ಕಾಡಿನ ಏನು ಸಿಗುತ್ತೆ ಕಾಡಿನಲ್ಲಿ ಮಸಾಲೆ ಐಟಮ್ಸು ಅದೇ ಕೂಡ ಇಲ್ಲಿ ನಾವು ಬಳಸ್ತೀವಿ ಆಹಾರ ಮೇಳದಲ್ಲಿ ನೂರಾರು ರೀತಿಯ ಬಿರಿಯಾನಿಗಳಿದ್ರೂ ಕೂಡ ಬಂಬು ಬಿರಿಯಾನಿಗೆ ಇರುವಷ್ಟು ಅಭಿಮಾನಿಗಳು ಬೇರೆ ಯಾವ ಬಿರಿಯಾನಿಗೂ ಇಲ್ಲ ಅಂತ ಅನಿಸುತ್ತೆ ಸೊ ಇದ್ರ ಬಗ್ಗೆ ಇದರ ಅಭಿಮಾನಿಗಳು ಏನು ಹೇಳ್ತಾರೆ ಮತ್ತು ಈ ಒಂದು ಹೋಟೆಲ್ ಏನಿದೆ ಇದರ ಮಾಲೀಕರು ಏನು ಹೇಳ್ತಾರೆ ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ ಸರ್ ಹೇಳಿ ಸರ್ ಇದು ಆಹಾರ ಮೇಳದಲ್ಲಿ ಒಂದಷ್ಟು ಬಿರಿಯಾನಿಗಳಿವೆ ಎಲ್ಲ ಕಡೆ ನಾವು ನೋಡ್ ನೋಡಿಕೊಂಡು ಬರ್ತಾ ಇದ್ದೀವಿ ಸೊ ನೀವು ಕೂಡ ತುಂಬ ವರ್ಷದಿಂದ ಇಲ್ಲಿ ಬಿರಿಯಾನಿ ಬೊಂಬು ಬಿರಿಯಾನಿ ಮಾಡ್ತಾ ಇದ್ದೀವಿ ಸೊ ನಿಮ್ಮ ಅಂಗಡಿ ಮುಂದೆ ಜನ ಜಾಸ್ತಿ ಇದ್ದಾರೆ ಏನು ವಿಶೇಷತೆ ಅಂತ ಸರ್ ವಿಶೇಷತೆ ಅಂದರೆ ಈಗ ಟು ಹನ್ನೊಂದು ವರ್ಷದಿಂದ ಕೂಡ ಸ್ಕೌಟ್ ಆ್ಯಂಡ್ ಗೈಡ್ಸಲ್ಲಿ ಮಾಡ್ತಾ ಇದ್ವಿ ಅಲ್ಲಿಂದ ಈಗ ಲಾಸ್ಟ್ ಇಯರಿಂದ ಟೂ ಇಯರ್ಸಿಂದ ಇಲ್ಲಿ ಮಾಡ್ತಾ ಇದ್ದೀವಿ ವಿಶೇಷತೆ ಅಂದರೆ ಈಗ ನಾವು ಮನೇಲಿ ಮಾಡೋದಕ್ಕೂ ಬೊಂಬಿನಲ್ಲಿ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಇದರಲ್ಲಿ ಬೊಂಬೆಲ್ಲಿ ನಾವು ಲೇಯರ್ ಲೇಯರು ಎರಡು ಲೇಯರ್ ಬಿಟ್ಟಿರ್ತೀವಿ ಎರಡು ಲೇಯರಲ್ಲಿ ಗಿಣ್ಣೆಲ್ಲ ಕಟ್ ಮಾಡಿ ಕುಕ್ಕರಲ್ಲಿ ಹೇಗೆ ಮಸಾಲೆ ಐಟಮು ಎಲ್ಲ ಹಳ್ತಿಯಾಗಿ ಮೆಜರ್ಮೆಂಟ್ ಹಾಕ್ತೀವಿ ಅದೇ ರೀತಿ ಮೆಜರ್ಮೆಂಟ್ ಮಾಡೋದ್ರ ಮೇಲೆ ಒಂದು ಕ್ಯಾಬ್ ಬರುತ್ತೆ ವಿಜಿಲ್ ಬರುತ್ತೆ ಮೂರು ವಿಜಿಲ್ ಆದಮೇಲೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಬೇಯಬೇಕಾಗುತ್ತೆ ಒಲೆಯಲ್ಲಿ ವಿಜಿಲ್ ಆದಮೇಲೆ ಆಮೇಲೆ ಒಂದು ಟೆನ್ ಮಿನಿಟ್ಸ್ ಹೊಡೆದ್ರೆ ಬಿರಿಯಾನಿ ರೆಡಿ ಇರುತ್ತೆ ಸರ್ ಮತ್ತು ಆ ಬೊಂಬಿನಲ್ಲಿರೋ ಸಾರಾಂಶ ಇದೆಯಲ್ಲ ಅದೆಲ್ಲ ಹಕ್ಕಿ ಮತ್ತು ರೈಸ್ ಮತ್ತು ಚಿಕನ್ನು ಮತ್ತು ಮಟನ್ ಇವೆಲ್ಲ ಹೇಳ್ಕೊಳ್ಳುತ್ತೆ ಆ ಹೇಳ್ಕೊಂಡು ಮತ್ತು ಈ ಆಯಿಲ್ ಕಂಟೆಂಟ್ ಏನಿರುತ್ತೆ ಅದೆಲ್ಲ ಹೊರಗಾಗುತ್ತೆ ನ್ಯಾಚುರಲ್ಲಾಗಿ ಬಿರಿಯಾನಿ ರೆಡಿ ಆಗುತ್ತೆ ಸರ್ ಆಯಿಲ್ ಕಂಟೆಂಟ್ ಏನೂ ಇರಲ್ಲ ಈಗ ಬಿರಿಯಾನಿ ಅಂದಾಗ ಆಗಿ ಎಲ್ಲ ಕಡೆ ಸಿಗುತ್ತೆ ಬಟ್ ಇಲ್ಲಿ ಬೊಮ್ಮು ಬಿರಿಯಾನಿ ಏನಕ್ಕೆ ಈ ಥರ ಮುಗಿ ಬೀಳ್ತಿದ್ದಾರೆ ಅಂತಂದರೆ ಮಸಾಲೆ ಐಟಮ್ ನಾವು ಕಾಡಿನ ಏನು ಸಿಗುತ್ತೆ ಕಾಡಿನಲ್ಲಿ ಮಸಾಲೆ ಐಟಮ್ಸ್ ಅದೇ ಕೂಡ ಇಲ್ಲಿ ನಾವು ಬಳಸ್ತೀವಿ ಇಲ್ಲ ಮಾಮೂಲಿ ಸ ಈ ಕಡೆ ಸಿಟಿ ಸಿಗುತ್ತೆ ಮಸಾಲೆ ಐಟಮ್ಸಿಗೆಲ್ಲ ಕೆಮಿಕಲ್ ಅವೆಲ್ಲ ಮಿಕ್ಸ್ ಇದೆ ಆ ಐಟಮ್ಸ್ ಏನೂ ಬಳಸಲ್ಲ ಅದರಿಂದ ಫುಡ್ ಬಿರಿಯಾನಿ ಟೇಸ್ಟಿಯಾಗಿರುತ್ತೆ ಸರ್ ಮತ್ತು ಈಗ ಎಲ್ಲ ಕಡೆನೂ ಕೂಡ ಬೊಂಬು ಬಿರಿಯಾನಿ ಬೊಂಬು ಬಿರಿಯಾನಿ ಅಂತ ಈಗ ಹುಟ್ಕೊಬಿಟ್ಟಿದೆ ಬಟ್ ನ್ಯಾಚುರಲ್ಲಾಗಿ ನಾವು ಮಾಡೋದು ಇಲ್ಲಿ ಆದಿವಾಸಿಗಳು ಏನು ಮಾಡ್ತಾಯಿದ್ದೀವಿ ಒಂದು ಹನ್ನೊಂದು ವರ್ಷದಿಂದ ಇದು ನ್ಯಾಚುರಲ್ ಬೊಂಬು ಬಿರಿಯಾನಿ ಸರ್ ಫಸ್ಟ್ ಆಲೇ ಇದೆ ಮತ್ತು ಹನ್ನೊಂದು ವರ್ಷದಿಂದ ಏನು ಮಾಡ್ತಾಯಿದ್ದೀವಿ ಅದು ಫೋಟೋ ಕೂಡ ಹಾಕ್ಸಿದೀವಿ ಏನಕ್ಕೆ ಅಂತಂದರೆ ಈಗ ಆಲ್ಮೋಸ್ಟ್ ಸಿಟಿ ತುಂಬ ಎಲ್ಲ ಸ್ಟೀಮ್ ಮಾಡ್ತಾರೆ ಅದನ್ನ ಬೊಂಬು ಬಿರಿಯಾನಿ ಅಂತ ಮಾಡ್ತಾರೆ ನಮ್ಮ ಆದಿವಾಸಿಗಳಿಗೆ ಕೆಟ್ಟ ಹೆಸರಾಗುತ್ತೆ ಆಗುತ್ತೆ ಅದು ಅದರಿಂದ ನಮ್ಮ ಆದಿವಾಸಿಗಳು ನ್ಯಾಚುರಲ್ಲಾಗಿ ಅಂಥದ್ದು ಬೊಂಬಿ ಬಿರಿಯಾನಿ ಅದರಿಂದ ದಯಮಾಡಿ ಬೊಂಬು ಬಿರಿಯಾನಿ ಅಂತಂದರೆ ಏನು ಅನಿಷ್ಟ ಆಗಿದೆ ನಾವು ಮಾಡ್ತೀವಿ ಅದನ್ನು ತೋರಿಸಿ ಸಮಾಜಕ್ಕೆ ಬೇರೆ ಬೇರೆ ಎಲ್ಲ ತೋರ್ಸೋಕೆ ಹೋಗ್ಬೇಡಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್ ಇಲ್ಲ ಇಲ್ಲ ಅದು ದಸರಾ ಎಲ್ಲ ಫೆಸ್ಟಿವಲ್ ಸೂಪರ್ ಆಯಿತು ನನ್ನ ಕೇರಳದಿಂದ ವರ್ ಮಲಪುರ ಜಿಲ್ಲಾ ಈ ಮಹಾರಾಜಲ್ಲಿ ಏಟೋ ನಲ್ಲ ಬಿರಿಯಾನಿ ಬೊಂಬೆ ಬಿರಿಯಾನಿ ಸೂಪರ್ ಸೂಪರ್ ಬಿರಿಯಾನಿ ನಲ್ಲ ಅಡಿಪಳಿ ಆಯಿತು ಮೇಕ್ ಚೆಂದಟು ಕ್ಲಿಯರ್ ಆಯಿತಾ ಇವರು ಸರ್ವ್ ಚೆಂದಿದೆ ನಲ್ಲಡಿಪೊಳಿ ಬಿರಿಯಾನಿ ಸ್ವಲ್ಪ ಮೈಲ್ಡ್ ಆಗಿದೆ ಮತ್ತೆ ಯುನೀಕ್ ಫ್ಲೇವರ್ ಆಗಿದೆ ಸೊ ಚೆನ್ನಾಗಿದೆ ನಾವು ಉದ್ದೇಶ ಏನು ಅಂತಂದರೆ ನಮ್ಮ ಟ್ರೈಬ್ಸು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕಾಡಿಗೆ ಹೋಗ್ಬೇಕಾದ್ರೆ ಪಾತ್ರೆಗಳು ತೊಗೊಂಡೋಗ ಹೋಗೋಕ್ಕಾಗ್ತಾ ಇರಲಿಲ್ಲ ಆ ಟೈಮಲ್ಲಿ ಬೊಂಬೆಲ್ಲೆ ಸಾಂಬಾರು ಇರ್ಬೋದು ರೈಸ್ ಇರ್ಬೋದು ಎಲ್ಲ ಮಾಡ್ಕೊಂಡು ಪ್ರಿಪೆರೇಷನ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿ ಬರ್ತಾಯಿದ್ರು ಅದೇ ರೀತಿ ನಮ್ಮ ನಾಗರಿಕ ಸಮಾಜಕ್ಕೆ ನಮ್ಮ ಆದಿವಾಸಿಗಳು ಹೇಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅನ್ನೋದನ್ನ ಒಂದು ಟೇಸ್ಟ್ ಕೊಡೋಣ ನಮ್ಮ ಆದಿವಾಸಿಗಳದು ಅಂತ ಒಂದು ಆ ಉದ್ದೇಶದಿಂದ ಬಂದಿದ್ದೀವಿ ನಾವು ಈ ಆಹಾರ ಮೇಳದಲ್ಲಿ ಮಾತ್ರ ಮಾಡ್ತೀವಿ ಮತ್ತು ಆಹಾರ ಮೇಳ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಇಯರ್ ಆಹಾರ ಮೇಳಕ್ಕೆ ಮತ್ತೆ ಮಾಡ್ತೀವಿ ಮಧ್ಯೆ ಎಲ್ಲೂ ಮಾಡಲ್ಲ ಸರ್ ನಿಮಗೆ ಯಾವುದು ಏನಾದರೂ ಇಲ್ಲ ಸರ್ ಎಲ್ಲೂ ಇಲ್ಲ ಓಟ್ಲ್ ಎಲ್ಲೂ ಮಾಡಿಲ್ಲ ನಾವು ಇಯರ್ಲಿ ಒನ್ಸ್ ಅಷ್ಟೇ ದಸರಾ ಟೈಮಲ್ಲಿ ಆಹಾರ ಮೇಳದಲ್ಲಿ ಮಾತ್ರ ಮಾಡ್ತೀವಿ ಅಷ್ಟೇ ಇನ್ನೆಲ್ಲೂ ಬೇರೆ ಕಡೆ ಎಲ್ಲೂ ಮಾಡಿಲ್ಲ